ಕೆಲವರಿಗೆ ವಯಸ್ಸಾಗಿದ್ರೂ ಚರ್ಮ ಮಾತ್ರ ಸುಂದರವಾಗಿ ಕಾಂತಿಯುಕ್ತವಾಗಿರುತ್ತೆ. ಇನ್ ಕೆಲವರಿಗೆ ಏಜ್ ಆಗಕ್ ಮುಂಚೆನೆ ಚರ್ಮ ಮುಪ್ಪಾದಂಗೆ ಕಾಣುತ್ತೆ. ಯಾಕೆ ಈ ತರ ಆಗತ್ತೆ? ಏನಿದ್ರ ರಹಸ್ಯ? ನಾನ್ Doctor Shilpa Bhat, skin specialist, Subodha Skin and Cosmetic Clinic, Bengaluru. ಇದ್ರ ಬಗ್ಗೆ ನಾನು ಹೇಳ್ತೇನೆ ಇವತ್ತು. ನಾವು ಹುಟ್ಟಿದಾಗ್ಲೇನೆ ಒಂದು ಕ್ಲಾಕ್ ಸೆಟ್ ಆಗ್ಬಿಟ್ಟಿರುತ್ತೆ. ಟಿಕ್ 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 ಅಂತ ಅದು ಓಡ್ತಾನೇ ಇರುತ್ತೆ. ಬಯೋಲಾಜಿಕಲ್ ಕ್ಲಾಕ್, ಏಜಿಂಗ್ ಕ್ಲಾಕ್ ಅದು. ಸೊ ನಮ್ಗೆ ಏಜ್ ಆಗ್ತಾ ಆಗ್ತಾ ಈ ಕ್ಲಾಕ್ ಹೋಗ್ತಾನೆ ಇರುತ್ತೆ. ಆದ್ರೆ ನಾವು ಅದ್ರ ಪ್ರಕಾರ ಓಡ್ಬೇಕಾಗಿಲ್ಲ. ನಾವು ಸ್ವಲ್ಪ ನಿಧಾನಕ್ಕೆ ಏಜ್ ಆಗಬೇಕು, ಸ್ವಲ್ಪ ಚೆನ್ನಾಗಿ ಏಜ್ ಆಗಬೇಕು, ಸ್ಲೋ ಆಗಿ ಏಜ್ ಆಗಬೇಕು, ನಮ್ಮ ಚರ್ಮನ ಚೆನ್ನಾಗಿ ಇಟ್ಕೋಬೇಕು ಅಂತಿದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ನನ್ನ ಅಜ್ಜಿ 90ರ ಹರೆಯದಲ್ಲೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು. ಅವ್ರ ಚರ್ಮದಲ್ಲಿ ಒಂದು ಹೊಳಪಿತ್ತು. ಸೊ ಅವ್ರ skincare ರುಟೀನ್ ಹೇಗಿತ್ತು ಅಂತ ನಾನಿವತ್ತು ನಿಮ್ಗೆ ಹೇಳ್ತೇನೆ, ಹಾಗೂ ಅದರ ಸೀಕ್ರೆಟ್ಸ್ ನ ನಾವಿವತ್ತು ಬ್ರೇಕ್ ಡೌನ್ ಮಾಡೋಣ. ಪ್ರತಿನಿತ್ಯ ಅವರು ಸ್ನಾನ ಮಾಡಿ ಬಂದು ಕನ್ನಡಿ ಮುಂದೆ ನಿಂತು ಚಂದ ಮಾಡಿ ತಲೆ ಬಾಚಿ ಮುಖಕ್ಕೆ ಒಂದು ಕೋಲ್ಡ್ ಕ್ರೀಮ್ ಹಚ್ತಾ ಇದ್ರು, ಪಾಂಡ್ಸ್ ಕೋಲ್ಡ್ ಕ್ರೀಮ್. ನಾನ್ ತಮಾಷೆ ಮಾಡ್ತಿದ್ದೆ ಅವ್ರಿಗೆ, ಪಾಂಡ್ಸ್ ಕೋಲ್ಡ್ ಕ್ರೀಮ್ ಅಂಬಾಸಿಡರ್ ಅಜ್ಜಿ ನೀವು ಅಂತ. ಯಾವಾಗ್ಲೂ ಮಾಡೋರು. ಆಮೇಲೆ ಮುಖಕ್ಕೊಂದು ಪೌಡರ್ ಹಚ್ಚಿ ಒಂದು ಚಂದದ ಬೊಟ್ಟಿಟ್ಟು ಹಾಗೂ ಸೀರೆ ಉಟ್ಟು ರೆಡಿ ಆಗ್ತಾ ಇದ್ರು. ಪ್ರತಿ ದಿನದ ರುಟೀನ್ ಇದು. ತುಂಬಾ ಚಂದಾಗಿ ರೆಡಿ ಆಗಿದ್ಮೇಲೆ ಸಂಜೆವರೆಗೂ ಅವರು ಹಾಗೆ ಕಾಣ್ತಾ ಇದ್ರು. ಈ ಸೆಲ್ಫ್ ಕೇರ್ ಅನ್ನೋದು ಅವ್ರ ರುಟೀನ್ ಆಗಿತ್ತು. ಪ್ರತಿನಿತ್ಯ ಮಾಡ್ತಾ ಇದ್ರು ಹಾಗೂ ಖುಷಿ ಖುಷಿಯಾಗಿರ್ತಾ ಇದ್ರು. ಸೊ ಅವರ ಈ ರುಟೀನ್ ನ let me break it down. ಈ ಕೋಲ್ಡ್ ಕ್ರೀಮ್ ಇದೆ ಅಲ್ಲ, ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್. ಏನಿಲ್ಲ ಅಂದ್ರೂ ನಿಮ್ ಮುಖದ ಮೇಲೆ ಒಂದು ಮಾಯಿಶ್ಚರೈಸರ್ ಅಥವಾ ಕೋಲ್ಡ್ ಕ್ರೀಮ್ ಇರಲೇಬೇಕು. ಅಂಡ್ ಕನ್ಸಿಸ್ಟೆನ್ಸಿ is important. ಒಂದ್ ದಿನಾನು ಮಿಸ್ ಮಾಡಬಾರ್ದು, ಪ್ರತಿ ದಿನ ಹಚ್ಬೇಕು, ಲೈಫ್ ಲಾಂಗ್. ಎರಡನೇ ಸ್ಟೆಪ್, ಅವ್ರು ಪೌಡರ್ ಹಾಕ್ತಾ ಇದ್ರು. ಜನರಲಿ ಬೇಬಿ ಪೌಡರ್ ಹಾಕೋರು. ಸೊ ಈ ಪೌಡರ್ನ ನಾವು ಅಷ್ಟು ರೆಕಮೆಂಡ್ ಮಾಡಲ್ಲ ಡರ್ಮಟಾಲಜಿಸ್ಟ್ ಆಗಿ. ಆದ್ರೆ ಈ ಪೌಡರ್ ಅಲ್ಲಿ ಜಿಂಕ್ ಆಕ್ಸೈಡ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಸೊ ಇದನ್ನ ಜಿಂಕ್ ಆಕ್ಸೈಡ್ ನ ನಾವು ಸನ್ಸ್ಕ್ರೀನ್ಸ್ ಅಲ್ಲಿ ಬಳಸ್ತೀವಿ. ಸೊ ಜಿಂಕ್ ಆಕ್ಸೈಡ್ ಅನ್ನುವಂಥದ್ದು ಸನ್ಸ್ಕ್ರೀನ್ ಒಂದ್ layer of extra protection. So ಈಗ ನಾನು ಹೇಳೋದೇನಂದ್ರೆ, ಅವ್ರು ಪೌಡರ್ ಹಾಕ್ತಾ ಇದ್ರು because ಅವ್ರಿಗೆ ಸನ್ಸ್ಕ್ರೀನ್ ಬಗ್ಗೆ ಗೊತ್ತಿಲ್ಲ. ಬಟ್ ನಿಮಗೆ ಮಾಡರ್ನ್ ಜನಕ್ಕೆ ಒಂದ್ ಸನ್ಸ್ಕ್ರೀನ್ ಹಾಕೋದನ್ನ ರುಟೀನ್ ಮಾಡ್ಕೊಳ್ಳಿ. ಅದ್ ಸನ್ಸ್ಕ್ರೀನ್ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಒಂದ್ ಬೇಬಿ ಪೌಡರ್ನಾದ್ರೂ ಆಯ್ಕೆ ಮಾಡ್ಕೊಳ್ಳಿ. ನಮ್ಮ ಅಜ್ಜಿ ಬಿಸ್ಲಿಗೆ ಹೋಗ್ತಿರ್ಲಿಲ್ಲ, ಬಿಸಿಲಿಂದ ತುಂಬಾ ಬಚಾವಾಗ್ತಿದ್ರು. ಆದ್ರೆ ನೀವು ಬಿಸಿಲಿಗೆ, ಪೊಲ್ಯೂಷನ್ಗೆ ಹೋಗ್ತಾ ಇದ್ರೆ ನಿಮ್ಗೆ ಎಕ್ಸ್ಟ್ರಾ ಲೇಯರ್ ಆಫ್ ಪ್ರೊಟೆಕ್ಷನ್ ಬೇಕೇ ಬೇಕು. ನಮ್ಮ ಅಜ್ಜಿ ಬಿಸಿಲಿಗೆ ಹೋಗೋದಿದ್ರೆ ಒಂದ್ ಛತ್ರಿ ಉಪಯೋಗಿಸೋರು, ಫಿಸಿಕಲ್ ಪ್ರೊಟೆಕ್ಷನ್. ಈ ತರ ಏನಾದ್ರೂ ಒಂದ್ ಛತ್ರಿನೋ ಸ್ಕಾರ್ಫೋ ಏನಾದ್ರೂ ದಯವಿಟ್ಟು ಉಪಯೋಗಿಸಿ. ಅವ್ರ ಆಹಾರ ಹೇಗಿತ್ತು ಅನ್ನೋದು ಮುಖ್ಯ ಅಲ್ವಾ? ತುಂಬಾ ಹಣ್ಣು ತಿಂತಾ ಇದ್ರು. ಹೇರಳವಾಗಿ ಅವರು ಮನೆಯಲ್ಲೇ ಇರುವಂತಹ ಹಾಲು, ತುಪ್ಪ, ಮೊಸರು ಇಂಥವನ್ನ ಬಳಸ್ತಾ ಇದ್ರು. ಸೊ ಎಷ್ಟು ಒಳ್ಳೆ ಲೈಫ್ ಸ್ಟೈಲ್ ಅಲ್ವಾ, ಸ್ಟ್ರೆಸ್ ಫ್ರೀ ಲೈಫ್ ಸ್ಟೈಲು. ಅದ್ರ ಜೊತೆಗೆ ಒಳ್ಳೆ ನಿದ್ದೆ ಮಾಡೋರು. So all these are important. So ಒಳ್ಳೆ ನಿದ್ದೆ ಮಾಡೋದು, ಒಳ್ಳೆ ಊಟ ಮಾಡೋದು, ನೀರು ಕುಡಿಯೋದು ಎಲ್ಲಾನು ಇಂಪಾರ್ಟೆಂಟು. ಇದ್ರ ಜೊತೆಗೆ ನಮಗೆ ಒಂದು skincare ರುಟೀನು. ಸೊ ದಿನ ಹಚ್ಚೋದಕ್ಕೆ ಒಂದು ಮಾಯಿಶ್ಚರೈಸರು, ಸನ್ಸ್ಕ್ರೀನು, ನೈಟಿಗೆ ಟಾಪ್ ಸೀಕ್ರೆಟ್, ನಾನು ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ನಿಮ್ಗೆ ಹೇಳ್ತಿದ್ದೇನೆ, ನಿಮ್ಗೆ ಅಫೋರ್ಡ್ ಮಾಡ್ಲಿಕ್ಕಾದ್ರೆ ಒಂದು ರೆಟಿನಾಲ್ ತಗೊಳ್ಳಿ. ನಿಮ್ ಸ್ಕಿನ್ನಿಗೆ ರೆಟಿನಾಲ್ ಸೂಟ್ ಆಗ್ತಿಲ್ಲ ಅಂತಂದ್ರೆ ಬೇರೆ AHA ಇರ್ಬೋದು ಅಥವಾ ಒಂದು ಹೈಲುರೋನಿಕ್ ಆಸಿಡ್ ಸೀರಮ್ ಇರ್ಬೋದು. ಈ ತರದ್ ಒಂದನ್ನ ನೈಟಿಗೆ ಇಟ್ಕೋಬಹುದು. ಇದು ನಿಮ್ ಡೈಲಿ ರುಟೀನ್ ಆಗಿದ್ರೆ ವಾರಕ್ಕೆ ಒಂದ್ಸತಿಗೆ ನೀವು ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೋಬಹುದು. ಒಂದು ಫ್ರೂಟ್ ಫೇಶಿಯಲ್ ಇರ್ಬೋದು, ಅಥವಾ ಮನೇಲೆ ಒಂದು ಫ್ರೂಟ್ ಪ್ಯಾಕ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಕಡಲೆ ಹಿಟ್ಟು, ಮೊಸರು, ಜೇನುತುಪ್ಪ, ಅಲೋವೆರಾ ಈ ಥರದ್ದು ಒಂದು ಹೋಮ್ ಪ್ಯಾಕ್ ಆಗಿರ್ಬೋದು. ಓಕೆ, ಮಾಡ್ಕೊಳ್ಳಿ. ಅದ್ರ ಬಿಟ್ಟು ನಿಮಗೆ ಡಾಕ್ಟರ್ ಹತ್ರ ಸ್ವಲ್ಪ ಕೇರ್ ತಗೋಬೇಕು, ಇಲ್ಲ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೋಬೇಕು ಅಂತಂದ್ರೆ ನಾನು ನಿಮಗೆ ಹೇಳ್ತೀನಿ. ಸೊ ಮಂತ್ಲಿ ಒನ್ಸು ನಿಮ್ಮ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಏನ್ ಮಾಡಿಸ್ಬೋದು? ಕೆಮಿಕಲ್ ಪೀಲ್ಸ್ ಮಾಡ್ಬೋದು. ಲ್ಯಾಕ್ಟಿಕ್ ಆಸಿಡ್ ಪೀಲ್ ಇರ್ಬೋದು, ಗ್ಲೈಕಾಲಿಕ್ ಪೀಲ್ ಇರ್ಬೋದು. ಇಂಥವು ನಿಮ್ಮ ಡೆಡ್ ಸ್ಕಿನ್ನ ತೆಗೆದ್ಬಿಟ್ಟು ಹೊಸ ಸ್ಕಿನ್ ಉತ್ಪತ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದಲ್ಲದೆ ಹೈಡ್ರಾಫೇಶಿಯಲ್ ಕೂಡ ಮಾಡ್ಬೋದು. ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಇರುತ್ತೆ ಅಂದ್ರೆ ಹೈಡ್ರಾಫೇಶಿಯಲ್ ನಿಮ್ ಸ್ಕಿನ್ ನ ರಿಜುವಿನೇಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಹೊರತಾಗಿ ನಿಮ್ಗೆ ನನ್ನ ಸ್ಕಿನ್ ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಇಟ್ಕೋಬೇಕು, ಯಾವಾಗ್ಲಾದ್ರೂ ಮಾಡುವಂತ ಪ್ರೊಸೀಜರ್ಸ್ ವ್ಯಾಂಪೈರ್ ಫೇಶಿಯಲ್ ಅಥವಾ PRP treatment ಅಂತ ಹೇಳ್ತೀವಿ. ಇನ್ನು ಸ್ವಲ್ಪ ನಮ್ಮ ರಿಂಕಲ್ಸ್ ನ ಅವಾಯ್ಡ್ ಮಾಡ್ಬೇಕಂದ್ರೆ ಬೋಟಾಕ್ಸ್, ಮತ್ತೆ ಸ್ಕಿನ್ ಸ್ಯಾಗಿಂಗ್ ಆಗ್ತಾ ಇದ್ರೆ ಅಥವಾ ವಾಲ್ಯೂಮ್ ಲಾಸ್ ಆಗ್ತಾ ಇದ್ರೆ ಫಿಲ್ಲರ್ಸ್, ಈ ತರದ್ದೆಲ್ಲ ಟ್ರೀಟ್ಮೆಂಟ್ಸ್ ಇರುತ್ತೆ. ಅಡ್ವಾನ್ಸ್ ಟ್ರೀಟ್ಮೆಂಟ್ಸು ಯಾರಿಗೆ ಅಫೋರ್ಡ್ ಮಾಡ್ಲಿಕ್ಕಾಗತ್ತೆ ಅವರಿಗೆ. ಆದ್ರೆ ಈ ನಮ್ಮ ಅಜ್ಜಿ ಹೇಳಿದ್ನಲ್ಲ, ಈ ತರದವರು ಬೇಸಿಕ್ skincare ರುಟೀನಲ್ಲೇ ನಿಮ್ ಸ್ಕಿನ್ ಅನ್ನ 80s and 90s ಅಲ್ಲಿ ಕೂಡ ಚೆನ್ನಾಗಿ ಇಟ್ಕೋಬಹುದು. ಅದಕ್ಕೆ ನಿಮ್ಮ ಲೈಫ್ ಸ್ಟೈಲ್ ಇಂಪಾರ್ಟೆಂಟು ಹಾಗೂ ನೀವೇನ್ ತಿಂತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್. ಇಲ್ಲ, ನಮ್ಮ ಮಾಡರ್ನ್ ಲೈಫ್ ಸ್ಟೈಲ್ ಅಲ್ಲಿ ಆ ತರ ಇರೋದಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು ಹಾಗೂ ಸ್ವಲ್ಪ ಸ್ಕಿನ್ ಮೇಲೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ನ ನಿಮ್ಮ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರನೇ ತಗೊಳ್ಳಿ. ಸ್ಕಿನ್ ಬೂಸ್ಟರ್ಸ್ ಅಂತ ಒಂದಿದೆ, ಹೈಫು ಅಂತ ಇನ್ನೊಂದಿದೆ. ಇವೆಲ್ಲ ನಿಮ್ ಸ್ಕಿನ್ ಮೇಲೆ ಮಾಡುವಂತ ಇನ್ವೆಸ್ಟ್ಮೆಂಟ್. ಇದು ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ನಿಮ್ ಫ್ಯಾಮಿಲಿಯಲ್ಲಿ ನಿಮ್ ಅಜ್ಜಿ ಕೂಡ ಇದೇ ತರ skincare routine ಇಟ್ಕೊಂಡಿದ್ರು ಅಂದ್ರೆ ನಂಗೆ ಹೇಳಿ, I am interested. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಇನ್ಫಾರ್ಮೇಶನ್ ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅನ್ಸಿದ್ರೆ ಶೇರ್ ಮಾಡಿ.